ಅವನಿಗೆ ಸೋಲಕ್ಕತ್ತೇನೆ? ಅವನು ಸದಾ ಗೆಲುವಿನವನೇ. ನಮಗ ಜಯ ಆಗಲಿ ಜಯ ಅನ್ಬೇಕು. ದೇವರಿಗೆ ಎಡಿ ಹಿಡಿತೀವಿ, ಯಾಕೆ ಹಿಡಿತೀವಿ? ಸಿದ್ಧಾರೂಢಗೆ ಎಡಿ ಯಾಕೆ ಹಿಡಿತೀವಿ? ಅಜ್ಜಗೆ ಹೊಟ್ಟೆ ಹಸ್ದತ್ತಂತೆ ನೀನು? ಇಲ್ಲ ಇಲ್ಲ ಅಪ್ಪ, ನನಗೆಂದೂ ಹಸಿವಿನಿಂದ ಹಿಡುಕೊಡಬೇಡ, ನನಗೊಂದು ತುತ್ತು ಅನ್ನ ಕೊಡಂತ ಅವಾಗ ಎಡಿ ಹಿಡಿಯೋದು. ಅವನ ಮ್ಯಾಲ ಹಾಲು ನೀರು ಅಭಿಷೇಕ ಯಾಕೆ ಮಾಡ್ತಾರೆ? ನನ್ನ ಜೀವನದೊಳಗೆ ಸಮೃದ್ಧಿ ಕೊಡು ಅಂತ ಅವಾಗ ಮಾಡೋದು. ಅವನ ಮುಂದೆ ಊದುಕಡ್ಡಿ ಬೆಳಗೋದು, ಅಪ್ಪ ಸುವಾಸನೆ, ನನ್ನ ಮನಸ್ಸು ಒಳ್ಳೆ ವಿಚಾರಗಳಿಂದ ಈ ತುಂಬಲಿ ಅಂತ ಅವನಿಗೆ ಊದುಕಡ್ಡಿ ಬೆಳಗೋದು. ಅವಾಗ ಆರತಿ ಬೆಳಗೋದು, ಅಪ್ಪ ನನಗೆ ದೀಪ, ನಿನಗೆ ನಾನೊಂದು ದೀಪ ಹಚ್ತೀನಿ, ನನ್ನ ಜೀವನದೊಳಗೆ ನೀ ಬೆಳಕು ಕೊಡು ಅಂತ ಅವನಿಗೆ ಆರತಿ ಮಾಡೋದು. ಭಾಳ ಮಂದಿಗೆ ಅದು ಅರ್ಥ ಇಲ್ಲ, ಸುಮ್ಮನೆ ಅವ್ರು ಮಾಡ್ಯಾರ ನಾವು ಮಾಡೋದು. ಅವನಿಗೆ ಯಾವ ಅವಶ್ಯಕತೆ ಇಲ್ಲ, ಅವನಿಗೆ ಹಸುವೇ ಇಲ್ಲ, ನಮ್ಮ ಸಲುವಾಗಿ ಅವಾಗ ಮಾಡೋದು. ನೀವು ನೋಡ್ರಿ, ಒಂದು ಕಾಳು ಬಿತ್ತಿದ್ರಿ ಅಂದ್ರೆ ನೂರು ಕಾಳು ಹೊಳ್ಳಿ ಆ ಭೂಮಿ ತಾಯಿ ನಮಗೆ ಕೊಡ್ತಾಳೆ. ಹಾಗೆ ಭಗವಂತಗೆ ಮಾಡೋ ಪೂಜೆ ಭಜನೆ ಅವನಿಗೆ ಸಂತೋಷ ಆಗಲಿ ಅಂತಲ್ಲ, ನಮ್ಮ ಸಂತೋಷಕ್ಕೆ. ಒಂದಕ್ಕೆ ಹೇಳಿದ್ರು ನಿನಗೆ ಜಯ ಜಯಕಾರವಿರಲಿ. ಎರಡನೇ ಶಬ್ದ, ಗಣೇಶ ಶಾರದಾ ರೂಪಗಳಿಂದ ನೀನೇ ನಟಿಸುತ್ತಿರುವಿ, ನೀನು ಅನಾದಿ ಮತ್ತು ಅನಂತನಾಗಿರುವಿ. ಅಂತಾತನಾದ ನಿನ್ನ ಕೃಪೆಯಿಂದ ಈ ಗ್ರಂಥ ನಿರ್ವಿಘ್ನವಾಗಿ ನಡೆಯತಕ್ಕದ್ದಾಗಿರುತ್ತದೆ. ಏನೇ ಪ್ರಾರಂಭ ಮಾಡ್ಬೇಕಾದ್ರೆ ಮೊದಲು ಯಾರು ಪೂಜೆ ಮಾಡ್ತಾರ? ನೀವು ಹುಡುಗರು ಹೇಳ್ರಿ ನೋಡೋಣ. ಏಯ್, ಮೊದಲು ಪೂಜೆ ಯಾರ್ದು ಮಾಡ್ತಾರ? ಹಾ, ಪೂಜಾರೇ ಮಾಡ್ತಾನೆ, ಯಾರ್ದು ಮಾಡ್ತಾರ? ಮೊದಲು ಪೂಜೆ ಯಾರ್ದು ಮಾಡಬೇಕು? ಯಾರ್ದು? ಗಣಪತಿ. ನಿಮಗೆ ಪೂಜೆ ಮಾಡೋದು ಕಲಿಸಿಲ್ಲ, ಯಾಕ ಅವರ ಮಾಡೋದಿಲ್ಲ. ಮಕ್ಕಳಿಗೆ ಪೂಜೆ ಮಾಡೋದು ಕಲಿಸ್ರಿ, ಹೇಳಿಕೊಡ್ರಿ. ಮೊದಲು ಪೂಜೆ ಮಾಡ್ಬೇಕು ಗಣಪತಿದು. ಪೂಜೆ ಮಾಡೋದಂದ್ರೆ ಬರ್ತದ ನೋಡಿ ಬಿರಿ, ನೀ ಮಾಡು ನೀ ಮಾಡು. ಮನ್ಯಾಗ ಪೂಜೆ ಮಾಡೋದು ದೊಡ್ಡ ಜಗಳ, ಹೌದಿಲ್ಲ? ಯಾಕ? ಪಾಪ ಹುಡುಗರು ತಪ್ಪಲ್ರಿ, ನಿಮ್ಮ ತಪ್ಪು. ಇಟ್ಟು ದೇವರು ಮಾಡೀರಿ, ಚೇ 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 ಎಲ್ಲಿ ಹೋದಲ್ ಒಂದು ದೇವ್ರು ಹಿಡ್ಕೊಂಬರೋದ. ಎಷ್ಟು ದೇವ್ರು ಪೂಜೆ ಮಾಡೋದು ಏನು ಕತಿ? ಅವು ಪೂಜೆ ಮಾಡೋದು ನೋಡ್ಬೇಕು, ಎಲ್ಲ ಬುಟ್ಟ್ಯಾಗ ತುಂಬೋದ. ಆ ಹುಡುಗರಿಗೆ ಏನು ಗೊತ್ತ್ರಿ, ಬಾಂಡೆ ತೊಳೆದಂಗೆ ಅವನ್ನೆಲ್ಲ ತೊಳೆಯೋದ, ಅರ್ಬ್ಯಾಗ ಹಾಕಿ ಗುಳು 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 ಮಾಡಿ ಅವನು ಇಟ್ಟು ಅವು ಮಾರಿಗೆ ಎಲ್ಲಿ ಮಕ್ಕಕ್ಕೆ ಹಚ್ತವು ಎಲ್ಲಿ ಹಚ್ತವು ಇವತ್ತಿ ಗಂಧ ಹಚ್ಚಿ. ಒಂದು ಮನ್ಯಾಗ ಹಿಂಗೆ ಜಗಳ ಹತ್ತಿತ್ತಂತ ಪೂಜೆ ಮಾಡೋದು.
ನಾನು ಒಲ್ಲೆ ನೀವು ಒಲ್ಲೆ. ಅವಾಗ ಐದು ಮಂದಿ ಇದ್ರು ಅವ್ರ ಮನ್ಯಾಗ, ಮಕ್ಕಳು ಮೂರು ಮಂದಿ, ಅಪ್ಪ ಅವ ಐದು ಮಂದಿ. ಹಿಂಗೆ ಮಾಡೋಣ, ಒಂದೊಂದು ತಿಂಗಳು ಒಬ್ಬೊಬ್ಬರು ಪೂಜೆ ಪಾಳೆ. ಅದ್ರಾಗ ಮತ್ತೆ ಜಗಳ ಬಂತು, ನೀ ಮೊದಲು ನೀ ಮೊದಲು. ಅವಾಗ ಐಡಿಯಾ ಮಾಡಿದ್ರು, ಹಿಂಗೆ ಮಾಡೋದು ಬೇಡ, ಐದು ಮಂದಿದ ಚೀಟಿ ಹಾಕೋದು, ಯಾರು ಎಬ್ಬಿಸ್ತಾರೆ ಯಾರ್ದು ಬಂತು ಅವ ಐದು ಅವ ಒಂದು ತಿಂಗಳು ಪೂಜೆ ಮಾಡೋದು. ಚಲೋ ಆತ್ರಿ. ಐದು ಮಂದಿದ ಹೆಸರು ಬರೆದ್ರು, ಹಾಕಿ ಎಬ್ಸಕ್ಕೆ ಹೋದ್ರು. ಅವ್ರ ಏ ಮಂದಿ ಮೋಸದ ಮಂದಿ, ನಾವು ಎಬ್ಸೋಂಗಿಲ್ಲ, ಮತ್ತೆ ಯಾರು ಎಬ್ಬಿಸೋದು? ಕಾಕೋಂತ ಕುಂದ್ರೋನು, ಯಾವ ಚೀಟಿ ಮ್ಯಾಲ ನೊಣ ಬಂದು ಕುಂದಿರ್ತೈತೆ ಅದನ್ನ ಎಬ್ಬಿಸೋದು. ಬಳೋತ್ತಿನ ಮ್ಯಾಲ ಒಂದು ನೊಣ ಬಂದು ಕುಂದಿರ್ತದ, ಎಬ್ಬಿಸಿದರು ಏನು ಬಂತು? ಅವ್ರ ಅಪ್ಪನ ಹೆಸರು ಬಂತು. ಅವ್ರ ಅಪ್ಪ ಜಗಳ, ಏ ಇದೇನೋ ಮೋಸ ಐತಿ, ನಾನು ಒಪ್ಪೋದಿಲ್ಲ, ನೊಣ ಕುಂತಿದ್ ನಾವು ಒಪ್ಪೋದಿಲ್ಲ, ಮತ್ತೆ ಚೀಟಿ ಹಾಕೋದು, ಮತ್ತೆ ಹಾಕಿದ್ರು ನೀನ ಎಬ್ಬಿಸಂದ್ರು. ಅವ್ರ ಅಪ್ಪನೇ ತಿರುವ್ಯಾಡಿ ಎಬ್ಬಿಸಿದ. ಹಣೆ ಬರ ಸುಮಾರು ಮತ್ತು ಅವಂದ ಹೆಸರು ಬಂತು. ಅಯ್ಯೋ ನನ್ನ ಹಣೆ ಬಾರ ಇನ್ನೇನು ಮಾಡ್ಬೇಕು, ಬಿಡ್ಲಾರ್ದ ಕರ್ಮ ಚಲೋ. ಹಿಂಗೆ ಮಾಡ್ತವ್ರಿ ಪೂಜೆ ಅಂದ್ರೆ ಬಿಡ್ಲಾರ್ದ ಕರ್ಮ ಅಂತ ಮಾಡ್ತವ್. ಹಂಗೆ ಮಾಡಬಾರದು, ಆನಂದ ಆಗಬೇಕು. ಪೂಜೆ ಮಾಡ್ತಾ ಮಾಡ್ತಾ ಮೈ ಮರಿಬೇಕು ಸಂತೋಷದಿಂದ. ಇವು ಹುಡುಗರು ಹೊರಗೆ ಆಡಾಕ ಬಂದು ಯಾ ಮೂರು ಹುಡುಗರು ಗುಂಡ ಆಡೋ ಮುಂದೆ, ಏಯ್ ಕಟೇಕಿನ ಗುಂಡ ಆಡೋ ಮುಂದೆ, ಏ ಹಂಗ್ಯಾಂಗು ಎರಡು ಸರಿ ಎಬ್ಬಿಸಿದ್ರು ಅಪ್ಪಂದ ಹೆಸರು ಬಂತು ಅಂದ. ಅವ ಚೀಟಿ ಬರೆಯೋ ಹುಡುಗಿದ್ನಲ್ಲ ಅವಂದ, ಒಟ್ಟುದ್ರಾಗ ಅವಂದ ಹೆಸರು ಬರ್ದಿದ್ದೆ ಅಂದವ. ಯಾವ್ದು ಎಬ್ಬಿಸಿದ್ರು ಅವಂದ ಬರ್ಬೇಕ. ಇಟ್ಟು ಫಜೀತಿರ್ತವು. ನಿಮ್ಮ ಹುಡುಗರಿಗೆ ಕೇಳಿದ್ರೆ ಹೇಳಾಕ ಬರ್ವಲ್ದು. ಮೊದಲು ಯಾವ ದೇವ್ರು ಪೂಜೆ ಮಾಡೋದಂದ್ರೆ ಪೂಜಾರಿ ಮಾಡೋದು. ಮೊದಲು ಪೂಜೆ ಮಾಡೋದು ಗಣಪನ ಪೂಜೆ ಮಾಡಬೇಕು. ಇಲ್ಲಿ ಹೇಳ್ತಾರೆ, ಗಣೇಶ ಶಾರದಾ ರೂಪಗಳಿಂದ ನೀನೇ ನಟಿಸುತ್ತಿರುವಿ. ಅಜ್ಜ ಬಾಯ್ಲಿ ಅಲ್ಲಿ ಕುಂದ್ರಕಿನ ಕಟ್ಟಿ ಬಾಯ್ಲಿ ಕುಂದ್ರಲ್ಲಿ ಕಟ್ಟದ ಬಿಡು, ಇನ್ನು ಯಾರು ಯಾರು ಮಾತಾಡಿದ್ರ ಅಲ್ಲೋ ಹಿಂದೆ. ಹ್ಞೂ ಹಾಂ ಹಿಂಗೆ ಬಿಗಿ ಇದ್ರೆ ಬರೋಬ್ಬರಿ ಯಾಕೋ. ಹಾಂ ಗಣಪತಿ ಆದವನು ನೀನೇ, ಶಾರದಾ ಆದವನು ನೀನೇ. ನಾವೆಲ್ಲ ಇಟ್ಟು ಹುಚ್ಚದವಿ ಅಂದ್ರೆ ದೊಡ್ಡ ಜಗಳ ನಮಗೆ. ನಮ್ಮ ದೇವ್ರು ಹೆಚ್ಚಿಂದು, ನಮ್ಮ ದೇವರು ಹೆಚ್ಚಿಂದು. ಜಾತಿಗೆ ಒಂದೊಂದು ದೇವರು ಮಾಡ್ಕೊಂಡೇವಿ, ದಿನಕ್ಕೂ ಒಂದೊಂದು ದೇವರು ಮಾಡೇವಿ. ಸೋಮವಾರ ಒಂದು ದೇವರು, ಮಂಗಳವಾರ ಒಂದು ದೇವರು. ನಾವು ನಮ್ಮ ದೇವ್ರು ಬೆಂಕಿದ್ದಂಗಂತ ಒಬ್ಬ, ಇನ್ನೊಬ್ಬಂತ ನಿಮ್ಮ ದೇವ್ರು ಬೆಂಕಿ ಆದ್ರೆ ನಮ್ಮ ದೇವ್ರು ನೀರಿದ್ದಂಗೆ. ಗೊಜ್ಜದ್ರ ಮುಗಿದು ತಣ್ಣಗ ನಿಮ್ಮ ದೇವ್ರು. ದೇವ್ರ ದೇವ್ರ ನಡುವೆ ಇಟ್ಟು ಜಗಳ ಹಚ್ಚುತ್ತಾವು. ಧರ್ಮ ಧರ್ಮಕ್ಕೂ ಒಂದೊಂದು ದೇವ್ರು ಮಾಡಿಕೊಂಡು ಹೊಡೆದಾಡಿ. ನಿಜವಾಗಿ ಲಕ್ಷ ಕೊಟ್ಟು ಕೇಳ್ರಿ, ದೇವನ್ ಒಬ್ಬ, ನಾಮ ಹಲವು. ಕೆಲಸ ಬೇರೆ ಬೇರೆ ಮಾಡಾಕತ್ಯಾವ ದೇವರು. ಒಬ್ಬ ಸೃಷ್ಟಿ ಮಾಡ್ತಾನೆ, ಒಬ್ಬ ಅನ್ನ ಹಾಕ್ತಾನೆ, ಒಬ್ಬ ಲಯ ಮಾಡ್ತಾನೆ, ಒಬ್ಬ ಗಾಳಿ ಬೀಸ್ತಾನ, ಒಬ್ಬ ಮಳಿ ಸುರಿಸ್ತಾನ, ಒಬ್ಬ ಹೆಣ ಹೊರ್ತಾನ. ಹೆಣ ಹೊರ್ತಾನ ಗೊತ್ತಿಲ್ಲ, ನಿಮ್ಮ ಜೀವ ತಗೊಂಡು ಹೋಗಾಕ ಒಬ್ಬ ದೇವ್ರ ಅದಾನ ಯಮ. ಮಳಿ ಸುರ್ಸ ಒಬ್ಬ, ಗಾಳಿ ಬೀಸೋ ವರುಣ ದೇವರು, ಹುಟ್ಟಿ ನಿಮಗೆ ಬೆಳಕು ಕೊಡೋ ಸೂರ್ಯ, ಚಂದ್ರ, ಅಗ್ನಿ, ಯಮ, ವರುಣ, ನಿರುತಿ, ಇಂದ್ರ, ಚಂದ್ರ, ದೇವ್ರ ನೂರ ಒಂದು, ಮೂರು ಕೋಟಿ ಅಂತಾರ. ಆದ್ರೆ ಲಕ್ಷ ಕೊಡ್ರಿ, ಒಬ್ಬ ಅದಾನ. ಇಲ್ಲಿ ಮೈಕ ಹೇಳಾಕತ್ತೈತಿ, ಶಬ್ದ ಮಾಡಾಕತ್ತೈತಿ, ಅವಾಜ್. ಅಲ್ಲಿ ಲೈಟ್ ಬೆಳಗಾಕತ್ತೈತಿ, ಫ್ಯಾನ್ ಗಾಳಿ ಬೀಸ್ತೈತಿ, ಮಿಕ್ಸರ್ ಸಣ್ಣಕ್ಕೆ ರುಬ್ಬತೈತಿ, ಕೆಲಸ ಬೇರೆ ಬೇರೆ ಮಾಡಾಕತ್ಯಾವು. ಆದ್ರೆ ಒಳಗಿರೋ ಕರೆಂಟ್ ಒಂದೇ ಐತಿ, ಕರೆಂಟ್ ಒಂದೇ ಐತಿ. ಹಾಗೆ ನೂರಾ ಒಂದು ದೇವ್ರು ನಮಗೆ ಕಾಣಿಸ್ತವೆ. ಆದ್ರೆ ಆ ದೇವರಿಗೆಲ್ಲ ಸತ್ತಾ ಕೊಡುವಂಥ ಮೂಲ ಸತ್ತಾ ಪರಬ್ರಹ್ಮ ಅಂತ ಕರೀತೇವೆ. ಆ ಪರಬ್ರಹ್ಮನೇ ನೀನಿದ್ದೀಯಪ್ಪ ಸಿದ್ಧಾರೂಢ. ಅನೇಕ ದೇವರಾಗಿ ತೋರಿಸಿಕೊಂಡವು ನೀನೇ. ಗಣೇಶ ಶಾರದಾ ರೂಪಗಳಿಂದ ನೀನೇ ನಟಿಸುತ್ತಿರುವಿ. ಇದೊಂದು ನಾಟಕ. ಇದನ್ನು ಬರೇ ಉತ್ಪ್ರೇಕ್ಷೆಗೆ ಬರದಿಲ್ರಿ. ಜಗದ್ಗುರು ಸಿದ್ಧಾರೂಢರು ನಿಜವಾಗಿಯೂ ಯಾರು ಯಾವ ದೇವರನ್ನ ನಂಬಿದಾರ ಅವ್ರಿಗೆ ಅದೇ ದೇವ್ರ ರೂಪದಾಗ ಸಿದ್ಧಾರೂಢ ದರ್ಶನ ಕೊಟ್ಟಾನ, ದರ್ಶನ ಕೊಟ್ಟಾನ. ಹಳಿಯಾಳಕರ ಸಂತರು ಪಂಡ್ರಾಪುರಕ್ಕೆ ದಿಂಡಿ ತಗೊಂಡು ಹೊಂಟಿದ್ರಂತ ಪಾದಯಾತ್ರೆ ಆಷಾಢ ಏಕಾದಶಿಗೆ ಹೋಗೋ ಮುಂದೆ ಧಾರವಾಡ ಮಾರ್ಗದಿಂದ ಹುಬ್ಬಳ್ಳಿಗೆ ಬಂದ ಮೊದಲು ಸಿದ್ಧಾರೂಢ ದರ್ಶನ ಮಾಡಿಕೊಂಡು ಅಲ್ಲಿಂದ ಹೋಗೋದು. ಸಾಲ್ ಹಚ್ಚಿ ದಿಂಡಿ ನಮಸ್ಕಾರ ಮಾಡಕ್ ಬಂದಿತ್ತು. ಅವಾಗ ಒಂದು ಘಟನಾ, ಬೆಂಗಳೂರು ಸಿದ್ಧಾರೂಢ ಮಠ ಹೊಸದಾಗಿ ಚಾಲೂ ಮಾಡಿದ್ರು ಬೆಂಗಳೂರವರು.
ಮೂರ್ತಿ ಸ್ಥಾಪನಾ ಕಾರ್ಯಕ್ರಮ, ಏಳು ದಿನ ಪ್ರವಚನ. ಕೀರ್ತನೆ ಹೇಳಾಕ ಒಬ್ರು ಚಲೋ ಯಾರ ಮಹಾತ್ಮರನ್ನ ಸಿದ್ಧಾರೂಢ ಮಠದಿಂದ ಕರ್ಕೊಂಡು ಹೋಗ್ಬೇಕಂತ ಬೆಂಗಳೂರು ಭಕ್ತರು ಬಂದಿದ್ದರು. ಸಿದ್ಧಾರೂಢರಿಗೆ ಬೇಡ್ಕೊಂಡ್ರಪ್ಪ, ಚಲೋ ಮಸ್ತ್ ಕೀರ್ತನ್ ಮಾಡೋರು ಯಾರನ್ನಾರ ಕಳಿಸ್ಕೊಡ್ರಿಯಪ್ಪ. ಅಪ್ಪವ್ರಂದ್ರು, ಯಪ್ಪ ಈಗ ಎಲ್ಲರೂ ಆ ಕಡೆ ಈ ಕಡೆ ಹೋಗ್ಯಾರು, ಯಾರು ಇಲ್ಲಿ ಪ್ರವಚನಕಾರರು? ಇಷ್ಟು ನಡೆದಿತ್ತು ಮಾತುಕತೆ. ಅಟ್ರಾಗ ಹಳಿಯಾಳಕರ ಸಂತರ ದಿಂಡಿ ತಗೊಂಡು ಬಂದೇ ಬಿಟ್ರು. ಓಹೋ, ನಿಮ್ದು ಎಂಥ ನಶೀಬೈತಪ್ಪ, ಎಷ್ಟು.